ಹಲೋ, ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ತುಂಬ ದಿನಗಳೇ ಆಯಿತು ನಿಮ್ಗಳನ್ನ ಮಾತಾಡಿಸ್ದೆ. ಸೊ ಸ್ವಲ್ಪ ಸ್ವಲ್ಪ ಬ್ಯುಸಿ ಇರ್ತೀನಲ್ಲ, ಸೊ ಯಾವಾಗ ಫ್ರೀ ಇರ್ತೀನೋ ಆವಾಗ ಲಾಗ್ನ ಸ್ಟಾರ್ಟ್ ಮಾಡ್ತೆ. ಸೊ ಇವಾಗ ನಾನು ಕೂಡ ರೆಡಿ ಆದೆ. ಇವರು ನಮ್ಮ ಅತ್ತೆಮ್ಮರ close friend Asha aunty. Last time ಒಂದು ಲಾಗಲ್ಲಿ ನೋಡಿದ್ರಿ ಅನ್ಸುತ್ತೆ. ಮಾತಾಡಂಟಿ, ಪಾಪ ಅವ್ರು ಸಂಕೋಚ ಪಟ್ಕೊಂಡಿದ್ದಾರೆ. ಸೊ ಏನು ಇಲ್ಲ, ಇವಾಗ ಪಟಾಪಟ್ ಅಂತ ರೆಡಿಯಾಗಿ ಅಮ್ಮ ಅವ್ರದ್ದು ಫಂಕ್ಷನ್ ಇದೆ ಇವತ್ತು ನಾಟಕದ್ದು. ಸೊ ನೋಡೋಣ ಅಂತ ಅನ್ಕೊಂಡಿದೀವಿ. ಚಿತ್ರದುರ್ಗದಲ್ಲಿದೆ. ಸೊ ಹಾಗಾಗಿ ಎಲ್ಲರೂ ರೆಡಿಯಾಗಿ ಹೊರಟಿದೀವಿ.
ಬೇಗ ಫಂಕ್ಷನ್ ಟೈಮ್ ಆಗ್ತಾ ಇದೆ.
ಟೈಮ್ ಆಗಿದೆ, ಬಸ್ ಬರೋ ಟೈಮ್ ಆಯ್ತು. ಸೊ ಹಾಗಾಗಿ ಹೊರಟಿದೀವಿ. ನೆಕ್ಸ್ಟ್ ತೋರಿಸ್ತೀನಿ ನಿಮ್ಗೆ, ಆಯ್ತಾ ಅಲ್ಲಿ.
ಸರಿ ಮಗ.
ಹೋಗೋದಾ? ಏನ್ ಬರ್ತಾರೆ?
ಇಲ್ಲ, ಇಲ್ಲಿ ಯಾರು ಇಲ್ಲ.
ಸೊ ಇವಾಗ ರಂಗಮಂದಿರನ ಬಂದು ತಲುಪಿದ್ವಿ ನಾವು. ತುಂಬಾ ಚೆನ್ನಾಗಿತ್ತು. ಅಷ್ಟು ದೊಡ್ಡದಾಗಿರೋ ರಂಗಮಂದಿರನ ತುಂಬ ಚೆನ್ನಾಗಾಯಿತು. ಡ್ರಾಮಾ ಕೂಡ ತುಂಬ ಇಷ್ಟ ಆಯಿತು. ತುಂಬ ಕಾಮಿಡಿ ಇತ್ತು. ನೋಡಿ, ಇಷ್ಟು ತುಂಬ ಅಂದರೆ ತುಂಬಾ ದೊಡ್ಡದಾಗಿದೆ ರಂಗಮಂದಿರ. ಇದು ಆ್ಯಕ್ಚುಲಿ ಕಲಾವಿದ್ರಿಗೋಸ್ಕರ ಅಂತ ಅವರು ಒನ್ ಡೇ ಇರೋದ್ರಿಂದ ಪ್ರೋಗ್ರಾಮು, ಸೊ ಅವ್ರ ಪಾಪ ಫ್ರೀ ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ತುಂಬ ಅಂದರೆ ತುಂಬ ದೊಡ್ಡದಾಗಿತ್ತು. ನಮಗೆ ರೂಮ್ಗಳೇ ಸಿಗ್ತಾ ಇಲ್ಲ, ಎಲ್ಲೆಲ್ಲಿದೆ ಅಂತ ಅಷ್ಟು ಕನ್ಫ್ಯೂಸ್ ಆಗ್ತಾಯಿತ್ತು. ಹುಡುಕ್ತಾನೇ ಇದ್ದೀವಿ, ಫೈನಲಿ ಸಿಕ್ತು. ಸೊ ಅಮ್ಮ ಕೂಡ ವೇಟ್ ಮಾಡ್ತಾ ಅಲ್ಲ, ಮೇಕಪ್ಪಿಗೆ ರೆಡಿ ಆಗ್ತಾ ಕೂತಿದ್ರು. ಸೊ ಹೋದ ತಕ್ಷಣ ತುಂಬ ಖುಷಿ ಆಯಿತು. ಟಿಫನ್ ಎಲ್ಲ ಇತ್ತು. ಸೊ ಅಮ್ಮ ಅಂತೂ <laughs> ಹನಿಮನ್ ನೋಡಿ ತುಂಬ ಖುಷಿ ಆದರು. ಹಾಗಾಗಿ ಸೊ ಇವರೆಲ್ಲ ರಂಗಭೂಮಿ ಕಲಾವಿದರು, ಅಮ್ಮನ ಜೊತೆ ಸಹಪಾಠಿಗಳು. ಸೊ ಎಲ್ಲ ಕಲಾವಿದರಾಗಿರೋದ್ರಿಂದ ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ. ಸೊ ಇವಾಗ ಟೈಮ್ ಆಗಿದೆ ಅಂದ್ಬಿಟ್ಟು ಎಲ್ಲ ಆರ್ಟಿಸ್ಟ್ಗಳು ಇವಾಗ ಮೇಕಪ್ ಮಾಡ್ತಾ ಇದ್ದಾರೆ. ಸೊ ನನಗಂತೂ ತುಂಬ ಖುಷಿ ಆಯಿತು ಎಲ್ರೂ ನೋಡಿ. ನಾನು ಅವಾಗವಾಗ ಹೋಗ್ತಾ ಇರ್ತೀನಿ ಅಮ್ಮನ ಜೊತೆ. ಸೊ ಚಿತ್ರದುರ್ಗ ನಮ್ಗೆ ನಿಯರ್ ಆಗುತ್ತೆ ಅಂದ್ಬಿಟ್ಟು ಹೋಗಿದ್ವಿ. ಹೇಗಿದ್ರು ಒನ್ ಡೇ ಪ್ರೋಗ್ರಾಮ್ ಇತ್ತಲ್ವ, ಹಾಗಾಗಿ. ಸೊ ನಾನು ತುಂಬ ದಿನ ಆಯಿತು ನೋಡಿದೆ ಪ್ರೋಗ್ರಾಮ್ನ. ನಾಟಕ ತುಂಬ ಚೆನ್ನಾಗಿದೆ. ಸೊ ನೋಡ್ತಾ ಕೂತಿದ್ದೀನಿ. ಸೊ ಕೆಳಗಡೆ ಫುಲ್ ರಶ್ ಇತ್ತು. ಸೊ ಹಾಗಾಗಿ ಇಲ್ಲೇ ಸೈಡಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೀನಿ. ತುಂಬ ಫನ್ನಿ ಆಗಿದೆ, ತುಂಬ ಖುಷಿ ಆಗ್ತಾ ಇದೆ.
ಅಲ್ಲ, ನೀನೇನು?
ಇವತ್ತು ಜಗಳ ತೆಗಿಯಕಂತ ಬಂದಿವಿ, ನನ್ನ ಮರ್ಯಾದೆ ತೆಗಿಯಕಂತ ಬಂದಿವಿ. ಇನ್ನೂ ಬಂದಿಲ್ಲ, ಬರಲ್ಲ ನಿಂತ್ಕೊಂಡಿನಿ.
ಇಲ್ಲ, ಊಟದ ತಾಟು ಎಲ್ಲ ಇಲ್ಲೇ ತಂದು ಕೊಟ್ಬಿಡ್ತೀನಿ.
ಹೌದಲ್ಲ?
ಸ್ವಲ್ಪ ನಾಚಿಕೆ, ಮಾನ, ಮರ್ಯಾದೆ
ಯಾರಿಗೆ?
ನಮ್ಮ ಅವ್ವ ಆನೆಯಾಗ.
ಆ ಮಂಗ್ಯಾನ.
ಮಾತಾಡ.
ತೀರ್ಥ ನಿಂತಿತ್ತು ಇಳೀತ.
ಅಜ್ಜಿ ಅಲ್ಲಿ ನೋಡಮ್ಮ, ಅಜ್ಜಿ ಡ್ಯಾನ್ಸ್ ಡ್ಯಾನ್ಸ್, ಅಜ್ಜಿ ಡ್ಯಾನ್ಸ್.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಸಳ ಧೂಳ.
ಏನ್ ಲುಕ್ಕು ಏನಿಂದ ಅದು ಮಾಡಿಲ್ಲ, ಪಿನ್ನಿಂದೆಲ್ಲ ಇವ್ರದ್ದು ಲುಕ್ ನೋಡ್ತಿದ್ದೀನಿ ಇಲ್ಲಿ.
ಭಾರಿ ದಪ್ಪ ಗಲೀಜು ಯಪ್ಪ ಅವ.
ಲೇಟಾಗಿ ಬರೋದಿಲ್ಲ. ಬಂದ್ರ ಬೇಗ ಬೇಗ ಎಲ್ಲ ಕುತ್ಕೊಳ್ಳೋಕೆ ಸರಿಯಾಗಿ ಹಾಕು.
ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. ನನ್ನ ಮೊಮ್ಮಗ ನನ್ನ ಮೊಮ್ಮ ಇಲ್ಲಿ ನೋಡಮ್ಮ.
ಜೋರಾಗಿ ಹೇಳಿ, ಜೋರಾಗಿ. ಇಲ್ಲಿ ನೋಡಿ ಇಲ್ಲಿ.
ಮೊಮ್ಮಗಳದ್ದು ಹೊಸ ಎಂಟ್ರಿ.
ಏನು ಅಪ್ಪಣ?
ಜೈವಾಗ್ಲಿ.
ಚಿಕ್ಕ ಹುಡುಗರಿದ್ದಾಗಿನ ಹುಡುಗಾಟಿಕೆ ಸ್ವಭಾವ ಇನ್ನೂ ಹೋಗ್ಲಿಲ್ವೇನೋ ನಿನಗೆ?
ನಮ್ಮ ಹನಿಮಾ ಅಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು ಅಜ್ಜಿ ಜೊತೆ. ಸೊ ಪಾರ್ಟ್ ಕೂಡ ಮಾಡಿದ್ದಾಳೆ ಅದರಲ್ಲಿ. ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಹೋಗಿರೋದವಳು ಆ ಥರ ಸೀನಿಗೆಲ್ಲ. ಅಮ್ಮ ಕೂಡ ತುಂಬ ವರ್ಷಗಳಿಂದ, ಸುಮಾರು 30-40 ವರ್ಷಗಳಿಂದ ರಂಗಭೂಮಿ ಕಲಾವಿದರಾಗಿರೋದ್ರಿಂದ ತುಂಬ ಜನನೇ ಬಂದಿದ್ದರು, ಹಳೆ ಪರಿಚಯ ಇದ್ದಾರೆ. ಸೊ ಹಾಗಾಗಿ ಸಾಕಷ್ಟು ಜನ ಕಲಾವಿದರನ್ನ ಒಂದು ನಾಟಕವನ್ನು ಮನೋರಂಜನೆ ನೋಡೋದಕ್ಕೆ ತುಂಬಾ ಸಹ ಕಲಾಭಿಮಾನಿಗಳು ಬಂದಿದ್ದರು. ಸೊ ಡ್ರಾಮಾ ಎಲ್ಲ ಮುಗ್ದಿದೆ ಇವಾಗ. ಏನಾರ ಹೇಳ್ತೀರಮ್ಮ ನಾಟಕದ ಬಗ್ಗೆ? ಸಾಕಾಯ್ತು.
ನಾಟಕ ಮುಗಿಸಿ 6:30ರಿಂದ ಸ್ಟಾರ್ಟ್ ಆದ ನಾಟಕ ಈಗ ಮುಗಿಬಿಟ್ಟು. ಕಲಾವಿದರ ಬಣ್ಣದ ಬದುಕು ಅಂದರೆ ಬಹಳ ಕಷ್ಟಕರ. 3ರಿಂದ 6 ತಾಸು ಬಣ್ಣದಲ್ಲಿರೋ ನಾವು ನಮ್ಮೆಲ್ಲ ನೋವುಗಳನ್ನು ಮರೆಮಾಚಿ ಬಂದ ಪ್ರೇಕ್ಷಕರನ್ನ ನಕ್ಕು ನಗಿಸಿ ಸಂತೋಷಪಡಿಸಿ ಕಳಿಸೋದು ನಮ್ಮ ಕಲಾವಿದರ ಕರ್ತವ್ಯ.
ಹೌದು ಹೌದು, ನಾಟಕ ತುಂಬ ಚೆನ್ನಾಗಿತ್ತು, ಫುಲ್ ಕಾಮಿಡಿ ಕೂಡ ಇತ್ತು.
Thank you, thank you.
ಊಟಕ್ಕೆ ವೇಟ್ ಮಾಡ್ತಿದ್ದೀವಿ.
ಹೌದು, ಬಿರಿಯಾನಿ ಬರ್ತಾ ಇದೆ ಇವತ್ತು.
ಬಿರಿಯಾನಿ ಸ್ಪೆಷಲ್.
ಹೌದು.
ಕಲಾವಿದರಿಗೆ.
ಹೌದು. ನಮ್ಮ ಪಾಪು ತುಂಬಾ ಅಳ್ತಾ ಇದೆ. ನಮ್ಮ ಪಾಪು ಮಿಕ್ಕಿದ ಪಾಪು ಇದೆ ಇದು.
ಬಿಡು ಬಿಡು, ತೆಗಿ, ಆಮೇಲೆ ಮಾತಾಡ್ತಾನೆ.
ಎಲ್ಲಿಗೆ ಹೋಗ್ತೇಮ್ಮ?
ಅಲ್ಲ, ತಮ್ಮ ಕಲಾವಿದೆಯಾಗಿ ತಮ್ಮ ಅನಿಸಿಕೆಯನ್ನು ಒಂದ್ ಸ್ವಲ್ಪ ಹೇಳ್ತೀರಾ? ಬೇಡ.
MLA ಅವರು ಸೈಡ್ ಹೋಗ್ತಾ ಇದ್ದಾರೆ.
ಸ್ವಲ್ಪ ಹೇಳ್ಬೇಕಾಗಿದೆ. ಕಲಾವಿದೆಯರಾಗಿ ತಾವು ಏನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀರಾ? ಈಗ ಡ್ರಾಮಾ ಬಿಡ್ತು, ಡ್ರಾಮಾ ತುಂಬಾ ಚೆನ್ನಾಗಾಗಿದೆ.
ಹಾಯ್, ಹಲೋ, ನಮಸ್ತೆ. ನಾನು ಶ್ರೀಮತಿ ರೇಷ್ಮಾ ಇಳಕಲ್. ನಾವು ಚಿತ್ರದುರ್ಗ ತರಾಸು ರಂಗಮಂದಿರಕ್ಕೆ ಬಂದಿದ್ವಿ ಡ್ರಾಮಾ ಮಾಡೋಕ್ಕೆ. ನಾಟಕ ಕೂಡ ಮಾಡ್ಲಿಕ್ಕೆ. ನಾಟಕ ಸಕ್ಸಸ್ಫುಲ್, ತುಂಬಾ ಚೆನ್ನಾಗಿತ್ತು. ಆಮೇಲೆ ಎಲ್ಲ ಪಾತ್ರಧಾರಿಗಳು ಬಹಳ ಚೆನ್ನಾಗಿ ಅಭಿನಯಿಸಿದ್ರು. ನಮ್ಮ ಟೀಮ್ ವರ್ಕ್ ಸೂಪರ್. ನಾವೆಲ್ಲರೂ ಸಂತೋಷವಾಗಿ ಈಗ ಡ್ರಾಮಾ ಬಿಟ್ಟಿದ್ವಿ. ಎಲ್ಲರೂ ಬಿರಿಯಾನಿಗೆ ಕಾಯ್ತಾ ಇದ್ದೀವಿ.
ಬಿರಿಯಾನಿಗೆ.
ಊಟ ಮಾಡಿ ನಮ್ಮ ನಡೆ
ಬಂತು ಬಿರಿಯಾನಿ.
ಬಿರಿಯಾನಿ ಬಂದಿದೆ.
ಫಸ್ಟ್ ಬಿಡ ಕೊಟ್ಟು ಕಳ್ಸು. ಕೊಡಮ್ಮ, ಇನ್ನೊಂದು ಕೊಡು.
ಬಿರಿಯಾನಿ ಬಂತು. ನಮ್ಮ ನಡೆ ದಾವಣಗೆರೆ ಕಡೆ.
ಫೈನಲಿ ಬಿರಿಯಾನಿ ಕೂಡ ಬಂದಿತ್ತು. ಸೊ ನಾವು ಊಟ ಮಾಡೋದ್ರಲ್ಲಿ 12 ಓ ಕ್ಲಾಕ್ ಆಗಿಬಿಟ್ಟಿತ್ತು ಆಲ್ರೆಡಿ.
ಕಾಣಿಸುತ್ತೆ. ಮಾತಾಡು.
ಹೊಟ್ಟೆ ಬೇರೆ ತುಂಬ ಹಸುವಾಗ್ಬಿಟ್ಟಿತ್ತು. ಬಿಸಿ ಬಿಸಿ ಬಿರಿಯಾನಿನ ಬೇರೆ ಎಲ್ಲ ಕಲಾವಿದರಿಗೆ ಇದು ಸ್ಪಾನ್ಸರ್ ಮಾಡಿದರು ಕಮಿಟಿಯವರು. ಸೊ ಎಲ್ಲ ತಿಂದ್ಬಿಟ್ಟು ಎಲ್ಲ ಚೆನ್ನಾಗಿತ್ತು.
ಇದು ಜಾಸ್ತಿ ಆಗ್ತದೆ, ಸ್ವಲ್ಪ ಹಾಕೊಳ್ಳ.
ಆ ಡ್ರಾಮಾ ಕೂಡ ತುಂಬ ಖುಷಿ ಆಯಿತು.
ವೇಸ್ಟ್ ಮಾಡೋದು ಬೇಡ ಅದಕ್ಕೆ ತಗೋ.
ವೆದರಲ್ಲಿ ನಾವು ಒಳ್ಳೆ ಊಟ ಮಾಡಿಕೊಂಡು ಬರೋದ್ರಲ್ಲಿ ಮನೆಗೆ ಒಂದು 2 ಓ ಕ್ಲಾಕ್ ರೀಚ್ ಆಯಿತು.
ನೀನು ಅಷ್ಟು ಊಟ ಮಾಡಲ್ಲ ಅಲ್ಲಪ್ಪ.
ಅವ್ವ, ಯಾರದು ಯಾರದು ನಾಯಿ? ಅಮ್ಮ, ನಾಯಿ ಬಂತ.